ಶ್ರೀ ಗುರುಭ್ಯೋ ನಮಃ. ಭಕ್ತಿ ಸುಭಾಷೆಯ ನುಡಿಯ ನುಡಿಯುವೆ, ನುಡಿದಂತೆ ನಡೆಯುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ, ಒಂದು ಜವೆ ಕೊರತೆಯಾದಡೆ ಎಣ್ಣನ್ನದ್ದಿ ನೀನೆದ್ದು ಹೋಗ ಕೂಡಲ ಸಂಗಮದೇವ. ಆರಂಭದಲ್ಲಿ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನ, ಪಂಚ ಆಚಾರ್ಯರನ್ನ 12ನೇ ಶತಮಾನದಲ್ಲಿ ಭುವಿಯಲ್ಲಡಗಿರುವಂಥ ಅಜ್ಞಾನವನ್ನ ಹೊಡೆದೋಡಿಸಿ ಸುಜ್ಞಾನದ ಮಹಾಬೆಳಕನ್ನ ಚೆಲ್ಲಿರುವಂತಹ ಬಸವಾದಿಯ ಪ್ರಮಥಗಣಗಳಿಗೆಲ್ಲ ಶರಣೆಂದು, ಗುರುವಿನ ಗುರು, ಶ್ರೇಷ್ಠ ಗುರು, ಪರಮಗುರು, ಗದುಗಿನ ಚಿಜ್ಯೋತಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗುರುದೇವರ ಕರ್ತೃಗದ್ದಿಗೆಗೂ ಕೂಡ ಕೋಟಿ ಕೋಟಿ ನಮನವನ್ನ ಸಲ್ಲಿಸುತ್ತಾ, ವಿದ್ಯಾಗುರುಗಳಾಗಿರುವಂಥ ನಡೆದಾಡುವ ದೇವರು, ಮಾತನಾಡುವ ದೇವರು, ಭೂಲೋಕದ ಭಗವಂತ, ಅಂಧ ಅನಾಥರ ತಂದೆ, ದೀನ ದಲಿತರ ಬಂಧು, ಸಂಗೀತದ ಜಗದ್ಗುರುಗಳು, ತುಲಾಭಾರಗಳ ಚಕ್ರವರ್ತಿಗಳು, ತ್ರಿಭಾಷಾ ಕವಿಗಳು, ವಿದ್ಯಾಗುರುಗಳಾಗಿರುವಂಥ ಗಾನಯೋಗಿ ಶಿವಯೋಗಿ ಪೂಜ್ಯ ಪುಟ್ಟರಾಜ ಗುರುವರ್ಯರನ್ನ ಭಕ್ತಿಪೂರ್ವಕವಾಗಿ ಋಣ್ಮಂದಿರದೊಳಗ ಸ್ಮರಣೆಯನ್ನ ಮಾಡಿಕೊಳ್ಳುತ್ತಾ, ಭಕ್ತರ ಕಾಮಧೇನು ಕಲ್ಪವೃಕ್ಷ ಬಾಗಿ ಬಂದ ಭಕ್ತರ ಕಷ್ಟಗಳನ್ನ ಕಳೆಯುತ್ತ, ಇಷ್ಟಾರ್ಥಗಳನ್ನ ಈಡೇರಿಸುತ್ತ, ನೆನೆದವರ ಮನೆಯೊಳಗ ಮನದೊಳಗ ಸದಾವ ಕಾಲ ಜಾಗೃತಾವಸ್ಥೆಯೊಳಗ ನೆಲೆ ನಿಂತಿರುವಂತ ಚರಿತ್ರ ಮಹಾನಾಯಕನಾಗಿರುವಂತ ಶ್ರೀಗಿರಿಯ ಒಡೆಯ, ಶ್ರೀಶೈಲ ಪರ್ವತದ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿಯನ್ನ, ಶಕ್ತಿಗೆ ಅಧಿದೇವತೆಯಾಗಿರುವಂತ ಮಹಾಮಾತೆ ಭ್ರಮರಾಂಬ ದೇವಿಯನ್ನ, ನೀಲಕಂಠೇಶ್ವರ ಸ್ವಾಮಿಯನ್ನ ಜೀವನದ ಉದ್ದಕ್ಕೂ ಕೂಡ ಭಕ್ತಿ ಭಾವದಿಂದ ನಿತ್ಯ ನಿತ್ಯ ಸ್ಮರಣೆಯನ್ನ ಮಾಡುತ್ತಾ, ಗಾಯಕರಾಗಿರುವಂಥ ಶಶಿಕುಮಾರ್ ತಾಳಿಕೋಟಿಯವರಿಗೂ ಕೂಡ ಶರಣೆಂದು, ವಾದಕರಾಗಿರುವಂಥ Gajanand Hugar ಅವರಿಗೂ ಕೂಡ ಶರಣೆಂದು, ಯಾವತ್ತೂ ವೀರಶೈವ ಲಿಂಗಾಯತ ಸಮಿತಿಯ ಅಧ್ಯಕ್ಷರೇ, ಸದಸ್ಯರೇ, ಪದಾಧಿಕಾರಿಗಳೇ, ನಿರ್ದೇಶಕರೇ, ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆಯನ್ನಗೈಯುತ್ತಾ, ಸುಕ್ಷೇತ್ರ ಪರಮ ಪಾವನ ದಿವ್ಯ ಕ್ಷೇತ್ರ ಎಮ್ಮಿಗನೂರ ಪಟ್ಟಣದ ಸರ್ವಶರಣ ತಂದೆ ತಾಯಿಗಳೇ, ಗುರು ಹಿರಿಯರೇ, ಯುವಕ ಮಿತ್ರರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಂತರಾತ್ಮದೊಳಗ ದೈದೀಪ್ಯಮಾನವಾಗಿ ಬೆಳಗುವಂತಹ ಆ ಪರಶಿವನ ಚಿಜ್ಯೋತಿಗೆ ಅನಂತ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಶ್ರೀಶೈಲಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿಯ ಅನೇಕ ಲೀಲೆಗಳನ್ನ ನಾವೆಲ್ಲ ಕೇಳುತ್ತಾ ಬಂದಿದ್ದೇವೆ ಪುಣ್ಯಾತ್ಮರೇ. ಯಾವ ರೀತಿಯಾಗಿ ಭಕ್ತ ಅನುರಾಗಿಯಾಗಿ ಬಾಗಿ ಬಂದ ಭಕ್ತರಿಗೆ ದರ್ಶನವನ್ನ ಕೊಟ್ಟು, ಆನಂತರ ಅವರಿಗೆ ಮೋಕ್ಷವನ್ನ ಕೊಟ್ಟು, ಸದಾವಕಾಲ ಸೂರ್ಯ ಚಂದ್ರರಿವರು ಕೂಡ ಅವರ ಹೆಸರನ್ನ ಅಜರಾಮರವಾಗಿರುವಂತೆ ಆಶೀರ್ವಾದವನ್ನ ಮಾಡಿರುವಂತಹ ಅನೇಕ ಲೀಲೆಗಳನ್ನ ನಾವೆಲ್ಲ ಕೇಳ್ತಾ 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 ಬಂದಿದ್ದೇವೆ. ಶ್ರೀಶೈಲ ಅನ್ನುವಂಥದ್ದು ಅಲ್ಲಿ ಸಾಧು ಸತ್ಪುರುಷರು, ಸಿದ್ಧರು, ಸಾಧಕರು ಅನೇಕ ಜನ ಮಹಾತ್ಮರು ಅಲ್ಲಿ ನೆಲೆ ನಿಂತು ಅಲ್ಲಿ ತಪಸ್ಸನ್ನ ಆಚರಣೆಯನ್ನ ಮಾಡಿ ಆ ಶ್ರೀಶೈಲ ಕ್ಷೇತ್ರಕ್ಕ ಇನ್ನೂ ಉತ್ತಮವಾಗಿರುವಂತ ಉನ್ನತ ಮಟ್ಟವಾಗಿರುವಂತ ಶಕ್ತಿಯನ್ನ ತಂದು ಕೊಟ್ಟಿರುವಂತ ಏಕೈಕ ಕ್ಷೇತ್ರ ಅಂದ್ರ ಅದು ಶ್ರೀಶೈಲ ಅಂತ. ಅಲ್ಲಿ ಎಣಿಕೆ ಮಾಡ್ತಾ ಹೋದ್ರ ಅನೇಕ ಜನ ಸಾಧು ಸತ್ಪುರುಷರು ಸನ್ಯಾಸಿಗಳು ಆ ಪರ್ವತದೊಳಗ ಆ ಯಾವ ದಟ್ಟವಾಗಿರುವಂತ ಅರಣ್ಯದೊಳಗ ಅಲ್ಲಲ್ಲಿ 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 ತಪಸ್ಸನ್ನಾಚರಣೆಯನ್ನ ಮಾಡಿ ಶ್ರೀಗಿರಿಯ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿಯ ಹಾಗೂ ಭ್ರಮರಾಂಬ ದೇವಿಯ ಕೃಪೆಗೆ ಪಾತ್ರರಾಗಿ ತಮ್ಮ ಜೀವನವನ್ನ ಮೋಕ್ಷದತ್ತ ಕೊಂಡೊಯ್ಯುವತ್ತ ಅನೇಕ ಕಥೆಗಳನ್ನ ನಾವೆಲ್ಲ ಇಲ್ಲಿ ಚಿಂತನೆಯನ್ನ ಮಾಡುತ್ತಾ ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಇದೇ ಆಂಧ್ರದೊಳಗ ಆದೋನಿಯ ತಾಲೂಕ, ಬಹುಶಃ ಈಗ ಜಿಲ್ಲೆ ಆಗಿರಬಹುದು ಅಥವಾ ತಾಲೂಕು ಆಗಿರಬಹುದು, ಆದೋನಿಯ ಸಮೀಪದೊಳಗ ನೆಲ್ಲೂರ ಅಂತ ಸುಮಾರು ಶತಮಾನಗಳ ಹಿಂದಿನ ಕತೆ ಇದು. 1000 ವರ್ಷಗಳ ಹಿಂದಿನ ಕತೆ. ಆ ನೆಲ್ಲೂರು ಒಳಗ ಒಬ್ಬ ಶಿವಭಕ್ತಳು, ಆಕೆಯ ಹೆಸರು ನೆಂಬಕ್ಕ ಅಂತ, ನಂಬಿಯಕ್ಕ, ನೆಂಬಕ್ಕ ಅಂತ ಕರೀತಾ ಇದ್ರು. ಆಕೆ ಎಂತಹ ಶಿವಭಕ್ತಳಾಗಿದ್ದಳು ಅಂದ್ರ ಬೆಳಗಿನ ಜಾವ ಎದ್ದು ಶುಚಿರ್ಭೂತಳಾಗಿ ಲಿಂಗ ಪೂಜೆಯನ್ನ ಮುಗಿಸಿಕೊಂಡು ಮನೆಯನ್ನೆಲ್ಲ ಮಡಿ ಮಾಡಿ ಲಿಂಗ ಪೂಜೆಯನ್ನ ಮುಗಿಸಿಕೊಂಡು ಆ ನಂತರದೊಳಗ ಮಡಿ ಉಡಿಯಿಂದ ಪ್ರಸಾದವನ್ನ ಸಿದ್ಧಪಡಿಸಿ ಊರೊಳಗ ಹೋಗಿ ಆ ಊರೊಳಗಿರುವಂತ ಒಬ್ಬ ಜಂಗಮರನ್ನ ಕರೆತಂದು ಅವರ ಪಾದ ಪೂಜೆಯನ್ನ ಮಾಡಿ ಆ ನಂತರದೊಳಗ ಅವರಿಗೆ ಪ್ರಸಾದವನ್ನ ಮಾಡಿಸಿ ಆ ನಂತರದೊಳಗ ತಾನು ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಇದ್ದ. ಅಂತ ಭಕ್ತಿವಂತಳು ಆ ನೆಲ್ಲೂರಿನ ನಂಬಿಯಕ್ಕ. ಹೀಗ ಅನೇಕ ದಿನಗಳ ಪರ್ಯಂತರವಾಗಿ ತನ್ನ ಆಚರಣೆಯನ್ನ ಪರಿಪಾಲನೆಯನ್ನ ಮಾಡ್ತಾ ಮಾಡ್ತಾ ಬರುವಂತ ಸಂದರ್ಭದೊಳಗ ಇದನ್ನ ಕೈಲಾಸದೊಳಗ ಕುಳಿತುಕೊಂಡು ಶ್ರೀಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ ಸಾಯುಜ್ಯ ಪದವಿಯನ್ನ ಕೊಟ್ರೆ ತಾನ ಒಬ್ಬ ಭಕ್ತನಿಗೆ. ಆ ಭಕ್ತ ಯಾರು ಅಂದ್ರ ಶಿರಿಯಾಳ ಶೆಟ್ಟಿ ಅಂತ. ಅವಾಗ ಶಿರಿಯಾಳ ಶೆಟ್ಟಿ ಮಲ್ಲಿಕಾರ್ಜುನ ಸ್ವಾಮಿಗೆ ಸದಾವಕಾಲ ಹೇಳ್ತಾ ಇರ್ತಾನಂತ, ಹೇ ಮಲ್ಲಿಕಾರ್ಜುನ ಸ್ವಾಮಿ, ನನ್ನಂತ ಭಕ್ತ ನಿನಗ ಈ ಭೂಲೋಕದೊಳಗ ಮತ್ತ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಯಾಕ? ನೀನು ಕೇಳಿದ ತಕ್ಷಣದೊಳಗ ನನ್ನ ಮಗನ ಎಳೆ ಮಗನ ತಲೆಯನ್ನ ಕುಟ್ಟಿ ಅವನ ಮಾಂಸವನ್ನ ತಂದು ನಿನ್ನ ತಟ್ಟೆಗೆ ಅರ್ಪಿಸಿರುವಂತ ಏಕೈಕ ಸದ್ಭಕ್ತ ಅಂದ್ರ ನಾನ ಒಬ್ಬನ. ನನ್ನಂತ ಸದ್ಭಕ್ತ ಮತ್ತ ಮುಂದ ನಿನಗ ಸಿಗೋದಿಲ್ಲ ಅಂತೇಳಿ ಆ ಶಿರಿಯಾಳ ಶೆಟ್ಟಿ ಸದಾವಕಾಲ ಶ್ರೀಗಿರಿಯ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿಯ ಮುಂದ ತನ್ನ ತನವನ್ನ ಹೇಳಿಕೊಳ್ತಾ ಇದ್ದನಂತ.
ನಿನ್ನಂತ ದೇವರು ನನಗ ಹಲವಾರು ಜನ ಸಿಗಬಹುದು, ಆದ್ರ ನನ್ನಂತ ಭಕ್ತರು ನಿನಗ ಸಿಗೋದಿಲ್ಲ ಅನ್ನುವಂತಹ ಒಂದು ಸೊಕ್ಕ, ಒಂದು ಅಹಂಕಾರ ಯಾರೊಳಗ ಬಂದಿತ್ತು ಅಂದ್ರ ಆ ಶಿರಿಯಾಳ ಶೆಟ್ಟಿ ಒಳಗ ತುಂಬಿ ತುಳುಕ್ತಾ ಇತ್ತು. ಅವಾಗ ಮಲ್ಲಿಕಾರ್ಜುನ ಸ್ವಾಮಿ ಅಂತಾನಂತ, ಶಿರಿಯಾಳ ಶೆಟ್ಟಿ, ನೀನಾಡುವ ಮಾತುಗಳನ್ನ ಹಿಂದಕ್ಕೆ ತೆಗೆದುಕೋ, ನಿನಗಿಂತಲೂ ಕೂಡ ಅಪ್ರತಿಮವಾಗಿರುವಂತ ಶ್ರೇಷ್ಠ ಭಕ್ತರು ಈ ಭೂಲೋಕದೊಳಗ ಅದಾರ ಅಂತಂದ ಮಲ್ಲಯ್ಯ ಸ್ವಾಮಿ. ಅವಾಗ ಶಿರಿಯಾಳ ಶೆಟ್ಟಿ ಅಂತಾನಂತ, ನನ್ನಂತ ಭಕ್ತರಿದ್ರ ಯಾರಿರಬಹುದು ತೋರಿಸು ಅಂದಾಗ, ತೋರಿಸೋದಲ್ಲ, ಆಕೆಯ ಭಕ್ತಿಯನ್ನ ಪರೀಕ್ಷೆಯನ್ನ ಮಾಡೋಣ, ನಿನಗಿಂತಲೂ ಕೂಡ ಶ್ರೇಷ್ಠ ಸದ್ಭಕ್ತಳು ಒಬ್ಬಳದಾಳ. ಎಲ್ಲಿ ಅಂದ್ರ ಆಂಧ್ರ ಸಮೀಪದೊಳಗ, ಆಂಧ್ರದೊಳಗ ಆದೋಣಿ, ಆ ಆದೋಣಿಯ ಸಮೀಪದೊಳಗ ನೆಲ್ಲೂರ. ಆ ನೆಲ್ಲೂರಿಗೆ ಈಗಿಂದೀಗಲೇ ಜಂಗಮ ವೇಷಧಾರಿಗಳಾಗಿ ಹೋಗೋಣ ಅಂತ ಹೇಳಿ ಇಬ್ಬರೂ ಕೂಡ ಬಂದ್ರು. ಯಾರು? ನೆಲ್ಲೂರು ನಂಬಿಯಕ್ಕನ ಪರೀಕ್ಷೆಯನ್ನ ಮಾಡುವುದಕ್ಕಾಗಿ ಶಿರಿಯಾಳ ಶೆಟ್ಟಿ ಮತ್ತ ಶ್ರೀಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ. ಅಂತರಂಗದೊಳಗ ನಿಜ ರೂಪದೊಳಗದಾರ, ಬಹಿರಂಗದೊಳಗ ಜಂಗಮ ವೇಷವನ್ನ ಧರಿಸಿಕೊಂಡು ಎಲ್ಲಿಗೆ ಬಂದರು ಅಂದ್ರ ಆ ನೆಲ್ಲೂರಿಗೆ ಬಂದರು. ಆ ನೆಲ್ಲೂರಿಗೆ ಬಂದಿರುವಂತಹ ಸಮಯದೊಳಗ ಇತ್ತ ನಂಬಿಯಕ್ಕ ಬೆಳಗಿನ ಜಾವ ಸ್ನಾನಕ್ಕ ಮಡಿ ಮಾಡಾಕಂತೇಳಿ, ಲಿಂಗ ಪೂಜೆಗಂತೇಳಿ ಜಲವನ್ನ ನೀರನ್ನ ತರಾಕಂತೇಳಿ ಹೊಳಿ ಕಡೆ ಹೊರಟಿದ್ರು. ಹೊಳಿಗೆ ಹೋಗುವಂತ ಸಮಯದೊಳಗ ಇಬ್ಬರೂ ಜಂಗಮ ವೇಷಧಾರಿಗಳಾಗಿ ಬಂದಿದ್ರು, ಶಿರಿಯಾಳ ಶೆಟ್ಟಿ ಮತ್ತ ಶ್ರೀಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ. ಅವಾಗ ಇಬ್ಬರೂ ಜಂಗಮರನ್ನ ನೋಡ್ತಾಳ ತಾಯಿ. ನೋಡಿ ಅಂದಳು, ಅಪ್ಪ ಅವರ, ಈ ದಿನ ತಾವು ನಮ್ಮ ಮನೆಗೆ ಪ್ರಸಾದಕ್ಕೆ ಬರಬೇಕು. ನಿಮ್ಮನ್ನ ಈ ಊರೊಳಗ, ಈ ಪ್ರಾಂತ್ಯದೊಳಗ, ಸುತ್ತಮುತ್ತಲಿನ ಹಳ್ಳಿ ಒಳಗ ಈವರೆಗೂ ಕೂಡ ನಾನು ನೋಡಿಲ್ಲ. ತಾವು ಜಂಗಮರಂತೆ ಕಾಣಕತ್ತೀರಿ. ಇವತ್ತಿನ ದಿನ ನನ್ನ ಮನೆಗೆ ಬಂದು ಪಾದ ಹಾಕಿ ಪ್ರಸಾದವನ್ನ ಸ್ವೀಕಾರ ಮಾಡಿ ನನಗೂ ಮತ್ತ ನನ್ನ ಮಗನಾಗಿರುವಂತ ಶಿವಕುಮಾರನಿಗೂ ಆಶೀರ್ವಾದವನ್ನ ಮಾಡಿ ಹೋಗಬೇಕು ಅಂತ ವಿನಂತಿಯನ್ನ ಮಾಡಿಕೊಂಡು. ವಿನಂತಿಯನ್ನ ಮಾಡಿಕೊಂಡಾಗ ಆಯ್ತು ಅಂತೇಳಿ ಇಲ್ಲಿ ಜಂಗಮ ವೇಷಧಾರಿಗಳಾಗಿರುವಂತಹ ಶಿರಿಯಾಳ ಶೆಟ್ಟಿ ಮಲ್ಲಿಕಾರ್ಜುನ ಸ್ವಾಮಿ ನೇರವಾಗಿ ಎಲ್ಲಿಗೆ ಬಂದರು ಅಂದ್ರ ನಂಬಿ ಅಕ್ಕನ ಮನೆಗೆ ಬಂದರಂತ. ಅವಾಗ ನಂಬಿ ಅಕ್ಕ ಲಘು ಬಗೆಯಿಂದ ಮನೆಯನ್ನೆಲ್ಲ ಮಡಿ ಮಾಡಿದಳು, ಮನೆಯನ್ನೆಲ್ಲ ಸಾರಿಸಿದಳು. ಸಾರಿಸಿದ ನಂತರದೊಳಗ ತಾನು ಶುಚಿರ್ಭೂತಳಾಗಿ ಆ ನಂತರದೊಳಗ ಮಡಿ ಉಡಿಯಿಂದ ಸ್ನಾನ ಮಾಡಿ ಬಂದಿರುವಂತ ಇಬ್ಬರಿಗೂ ಸ್ನಾನಕ್ಕ ವ್ಯವಸ್ಥೆಯನ್ನ ಮಾಡುತ್ತಾಳೆ.
ಸ್ನಾನಕ್ಕ ವ್ಯವಸ್ಥೆಯನ್ನ ಮಾಡಿ ಅಂತಾಳಂತ. ಅಪ್ಪವರ, ಜಂಗಮರ, ತಾತನವರ, ಸ್ವಾಮಿಗಳ, ಬರೆಪ ಸ್ನಾನ ಮಾಡಿ, ಸ್ನಾನ ಮಾಡಿ ಲಿಂಗ ಪೂಜೆ ಮಾಡಿಕೊಂಡು ನನಗ ಪಾದೋದಕವನ್ನ ಕೊಟ್ಟು ನನ್ನ ಮನೆಯೊಳಗ ಪ್ರಸಾದವನ್ನ ಸ್ವೀಕಾರ ಮಾಡಿ ನನಗೂ ನನ್ನ ಏಕಮಾತ್ರ ಒಬ್ಬನೇ ಒಬ್ಬ ಮಗ, ಅವನ ಹೆಸರು ಶಿವಕುಮಾರ್, ಇಬ್ಬರಿಗೂ ಆಶೀರ್ವಾದವನ್ನ ಮಾಡಿ ಹೋಗ್ರಿ ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಂಡಳು. ಮಾಡಿಕೊಂಡಾಗ ಸ್ನಾನಕ್ಕ ಪೂಜೆಗೆ ವ್ಯವಸ್ಥೆಯನ್ನ ಮಾಡಿದ. ಮಾಡಿದಾಗ ಮತ್ತ ಕುಡಿಯಾಕ ನೀರು ಬೇಕಾಗಿತ್ತು, ಕುಡಿಯಾಕ ನೀರು ಬೇಕಾಗಿತ್ತು. ಇಬ್ಬರನ್ನು ಪ್ರಸಾದಕ್ಕ ಕೊಳ್ಳಿರಿಸಿ ಕುಡಿಯಾಕ ನೀರು ತರಾಕಂತೇಳಿ ಹೊಳೆಗೆ ಹೋಗಿರ್ತಾಳ ಆ ತಾಯಿ. ಹೊಳೆಗೆ ಹೋಗಿರುವಂತ ಸಮಯದೊಳಗ ಇತ್ತ ನಂಬಿಯಕ್ಕನ ಮಗನಾಗಿರುವಂತಹ ಶಿವಕುಮಾರ ಲಘು ಬಗೆಯಿಂದ ಮನೆಗೆ ಬಂದ. ಕುಂತಿರುವಂತಹ ಇಬ್ಬರು ಜಂಗಮರ ಪಾದಕ್ಕ ಹಣೆ ಹಚ್ಚಿ ನಮಸ್ಕಾರವನ್ನ ಮಾಡಿದ. ಇದು ಮಕ್ಕಳಿಗೆ ಕೊಡಬೇಕಾಗಿರುವಂತಹ ಒಂದು ಸಂಸ್ಕಾರ. ಸಂಸ್ಕಾರ ಅನ್ನುವಂಥದ್ದು ಬಹಳ ದೊಡ್ಡದು ತಾಯಿ. ಅವಾಗ ಅವರು ಕೇಳ್ತಾರ ಕುಂತಿರುವಂತಹ ಜಂಗಮರು, ಅಪ್ಪ ಯಾರ ನೀನು ಅಂತ ಕೇಳಿದ್ರು. ಅವಾಗ ಅವ ಅಂತಾನಂತ, ನಾನು ಈ ಮನೆಯ ಮಗ, ಅಂದ್ರ ನಂಬಿ ಅಕ್ಕನ ಮಗ. ಇಲ್ಲಿವರೆಗೂ ಎಲ್ಲಿಗೆ ಹೋಗಿದ್ದಿ? ಇಲ್ರಿ ತಾತನವರ, ಇಲ್ರಿ ಸ್ವಾಮಿಗಳ, ನಾನು ದನವನ್ನ ಕಾಯೋದಕ್ಕಾಗಿ, ದನವನ್ನ ಮೇಯಿಸೋದಕ್ಕಾಗಿ ಅಡವಿಗೆ ಹೋಗಿದ್ಯಾ ಅಂದ. ನಾನು ದನವನ್ನ ಮೇಯಿಸೋದಕ್ಕಾಗಿ ಅಡವಿಗೆ ಹೋಗಿದ್ಯಾ ಅಂದಾಗ ಅವಾಗ ಇಬ್ಬರು ಜಂಗಮರಂದ್ರಂತ, ಇಲ್ಲಪ್ಪ ನಮ್ಮಿಬ್ಬರ ಪ್ರಸಾದ ಆಗೈತಿ, ಬಹಳ ದಣದ ಬಂದಿ, ಬಹಳ ಹಸ್ಕೊಂಡು ಬಂದಿ, ಹಾಗಾಗಿ ನೀನು ಪ್ರಸಾದ ಮಾಡು ಹೋಗು ಅಂತ ಸುಳ್ಳು ಹೇಳಿಬಿಟ್ರು. ಅವಾಗ ಇಬ್ಬರೂ ಜಂಗಮರ ಪ್ರಸಾದ ಆಗೈತಿ ಅಂತೇಳಿ ಇಲ್ಲಿ ನಂಬಿ ಅಕ್ಕನ ಮಗನಾಗಿರುವಂತ ಒಂದು 11 ವರ್ಷದ ಬಾಲಕ, ಬಹಳ ದೊಡ್ಡ ವಯಸ್ಸೇನಿದ್ದಿದ್ದಿಲ್ಲ. ಅವಾಗ ಇಬ್ಬರೂ ಜಂಗಮರ ಪ್ರಸಾದ ಆಗೈತಿ ಅಂತೇಳಿ ತಾಯಿ ಸಿದ್ಧಪಡಿಸಿ ಇಟ್ಟಿರುವಂತಹ ಮಡಿ ಉಡಿಯಿಂದ ಮಾಡಿಟ್ಟಿರುವಂತಹ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು ಅಂತೇಳಿ ತಟ್ಟೆಯೊಳಗ ಆ ಪ್ರಸಾದವನ್ನೆಲ್ಲ ನೀಡಿಕೊಂಡು ಇನ್ನೇನು ಒಂದು ತುತ್ತು ಅನ್ನವನ್ನ ತೆಗೆದುಕೊಂಡು ಬಾಯೊಳಗೆ ಇಟ್ಕೊಳ್ಬೇಕು ಅನ್ನುವಂತಹ ಸಮಯದೊಳಗ ತಾಯಿಯಾಗಿರುವಂತಹ ನಂಬಿಯಕ್ಕ ಕೊಡವನ್ನ ತುಂಬಿಕೊಂಡು ಮನೆಯೊಳಗ ಬಂದಳು. ಕೊಡವನ್ನ ತುಂಬಿಕೊಂಡು ಮನೆಯೊಳಗ ಬಂದಾಗ ನೋಡ್ತಾಳ, ಮಗ ತಟ್ಟೆಯೊಳಗ ಪ್ರಸಾದವನ್ನ ನೀಡಿಕೊಂಡು ಆಗಲೇ ಒಂದು ತುತ್ತನ್ನ ತೆಗೆದುಕೊಂಡು ಇನ್ನೇನು ಬಾಯಿಗಿಟ್ಟುಕೊಳ್ತಾ ಇದ್ದ. ಅವಾಗ ಏಯ್ ಮೂರ್ಖ, ಏಯ್ ಅಜ್ಞಾನಿ, ಏಯ್ ಸಂಸ್ಕಾರಹೀನ ಮನುಷ್ಯನೇ, ಆ ಜಂಗಮರು ಹಾಗ ಕುಳಿತುಕೊಂಡಾರ, ಆ ಜಂಗಮರ ಪ್ರಸಾದ ಆಗೋದಕ್ಕಿಂತ ಪೂರ್ವದೊಳಗ ಭಕ್ತರಾಗಿರುವಂತ ನಾವು ಪ್ರಸಾದ ಮಾಡಿದ್ರ ರವರವ ಅನ್ನುವಂತಹ ನರಕಕ್ಕ ನಾವು ಹೋಗುತ್ತೇವೆ. ಆ ಜಂಗಮರನ್ನ ಹಾಗ ಕೂರಿಸಿ ನೀನು ಪ್ರಸಾದ ಮಾಡಕತ್ತಿಯಲ್ಲ, ನಿನ್ನಂತ ಮಗ ಈ ಭೂಮಿಯ ಮೇಲೆ ಇರಬಾರ್ದು ಅಂತೇಳಿ ತಾನು ತುಂಬಿಕೊಂಡು ಬಂದಿರುವಂತಹ ಬಿಂದಿಗೆಯನ್ನ, ಭಾರವಾಗಿರುವಂತ ಆ ಬಿಂದಿಗೆಯನ್ನ ತೆಗೆದುಕೊಂಡು ಮಗನ ತಲೆಯ ಮೇಲೆ ಎತ್ತಿ ಹಾಕಿಬಿಟ್ಟಳು. ಮಗನ ತಲೆಯ ಮೇಲೆ ಎತ್ತಿ ಹಾಕಿರುವಂತಹ ಸಂದರ್ಭದೊಳಗ 11 ವರ್ಷದ ಮಗ ವಿಲವಿಲ ಅಂತ ಒದ್ದಾಡಿ ಪ್ರಾಣ ಬಿಟ್ಟು ಬಿಟ್ಟ. ಈ ಸಾವು ಅನ್ನುವಂಥದ್ದು ಹಾಗ ಯಾವ ರೂಪದೊಳಗ, ಯಾವ ಸಮಯದೊಳಗ, ಯಾವ ರೀತಿಯಾಗಿ ಬರುತ್ತೋ ಗೊತ್ತಿಲ್ಲ ಪುಣ್ಯಾತ್ಮರೇ. ಒಂದು ನಮಗ ಗೊತ್ತು, ಇನ್ನೊಂದು ನಮಗ ಗೊತ್ತಿಲ್ಲ. ಗೊತ್ತಿರುವಂಥದ್ದು ಏನು ಅಂದ್ರ ನಾವು ಯಾವಾಗ ಹುಟ್ಟೀವಿ ಅನ್ನುವಂಥದ್ದು ಗೊತ್ತು. ಈ ಡಾಕ್ಟರ ಒಂದು ಸರ್ಟಿಫಿಕೇಟ್ ಕೊಡ್ತಾರ, ಇಂಥ ವಾರ ಇಂಥ ದಿನ, ಈಗ ಇಂಥ ನಿಮಿಷಕ್ಕ ಇಷ್ಟ ಸೆಕೆಂಡಿಗೆ ಹುಟ್ಟ್ಯಾರ ಅಂತ ಹೇಳುವಂಥವ್ರು ಅದಾರ. ಆದ್ರ ಇನ್ನೊಂದು ನಮಗ ಗೊತ್ತಿಲ್ಲ. ಏನು ಗೊತ್ತಿಲ್ಲ ಅಂದ್ರ ನಮ್ಮ ಸಾವು ಯಾವಾಗ ಬರುತ್ತಾ ಅನ್ನುವಂಥದ್ದು ಗೊತ್ತಿಲ್ಲ ಅಂತ. ಗೊತ್ತಿರುವಂತಹ ಸತ್ಯ ಹುಟ್ಟಿರುವಂಥದ್ದು, ಗೊತ್ತಿಲ್ಲದೆ ಇರುವಂತಹ ಸತ್ಯ ಸಾಯುವಂಥದ್ದು. ಸಾವು ಅನ್ನುವಂಥದ್ದು ಯಾವಾಗ ಬರುತ್ತ ಅನ್ನುವಂಥದ್ದು ಗೊತ್ತ ಇಲ್ಲ. ಅದಕ್ಕ ವೈರಾಗ್ಯದ ನಿಧಿಯಾಗಿರುವಂತ ಅಕ್ಕ ಮಹಾದೇವಿ ಹೇಳ್ತಾಳ, ಆವ ವಿದ್ಯೆ ಕಲಿತಡು ಸಾವ ವಿದ್ಯೆ ನಮ್ಮ ಬೆನ್ನ ಬಿಡದು ಅಂತ. ಅವನೆಷ್ಟೇ ಪ್ರಭಾವಶಾಲಿಯಾಗಿರಲಿ, ಆಗರ್ಭ ಶ್ರೀಮಂತನೇ ಆಗಿರಲಿ, ವಿಜ್ಞಾನಿಯೇ ಆಗಿರಲಿ, ಅಜ್ಞಾನಿಯೇ ಆಗಿರಲಿ, ಬಡವನೇ ಆಗಿರಲಿ, ಶ್ರೀಮಂತನೇ ಆಗಿರಲಿ, ಧನಿಕನೇ ಆಗಿರಲಿ, ವ್ಯಾಪಾರಸ್ಥನೇ ಆಗಿರಲಿ, ಅದು ಯಾರೇ ಆಗಲಿ, ಈ ಮರಣ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಕಟ್ಟಿಟ್ಟಿರುವಂತಹ ಬುತ್ತಿ ಅಂತ. ಮರಣ ಬಂದರೇನು ಸಿಟ್ಟಿಲ್ಲ, ಅದು ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ ಅಂತಾರೆ ಕಡುಕೋಳದ ಮಡಿವಾಳಪ್ಪನವರು. ಆ ಮರಣದಿಂದ ಯಾರ ಕಡೆಯಿಂದನೂ ಕೂಡ ತಪ್ಪಿಸಿಕೊಳ್ಳಾಕ ಸಾಧ್ಯವೇ ಇಲ್ಲ. ಅದು ಹ್ಯಾಗ ಅಂದ್ರ ಯಮ ಬರ್ತಾನ ಅವಾಗವಾಗ. ಯಮ ಬಂದನಂತ. ಅವ ಬಂದ ಅಂದ್ರ ಎದಕ್ಕೆ ಬಂದಿರ್ತಾನ ಅಂದ್ರ ಅತಿಥಿಯಾಗಿ ಬಂದಿರೋದಿಲ್ಲ, ಬಂದವರು ತಿಥಿ ಮಾಡೋದಕ್ಕಾಗಿ ಬಂದಿರ್ತಾನ. ಒಂದು ಲಿಸ್ಟ್ ತಗೊಂಡು ಬಂದವ. ಒಂದು ಊರಿಗೆ ಹೋದ, ಒಂದು ಲಿಸ್ಟ್ ತಗೊಂಡು ಹೋದವ. ತಗೊಂಡು ಹೋದಾಗ ನೋಡಿದ, ಒಂದೇ ಹೆಸರು ಒಬ್ಬ ಮನುಷ್ಯಂದಿತ್ತು. ಅವನ ಮನಿಗೆ ಹೋದ. ಕ್ವಾಣದ ಮ್ಯಾಗ ಕುಂತಿದ್ದ, ಕೈಯಾಗ ಪಾಶ ಹಿಡ್ಕೊಂಡಿದ್ದ. ಆ ನಂತರದೊಳಗ ಅವನ ಮನಿ ಮುಂದೆ ಹೋಗಿ ನಿಂತ. ಅವನ ಮನಿ ಒಳಗ ಹೋದ. ಅವಾಗ ಆ ಮನಿಯೊಳಗಿರುವಂತ ಮನುಷ್ಯ ಅಂದನಂತ, ಯಾರ್ ನೀನು ಅಂತ ಕೇಳಿದ. ನನ್ನ ವೇಷಭೂಷಣ, ನನ್ನ ವಾಹನ ನೋಡಿದ್ರೆ ಗೊತ್ತಾಗೋದಿಲ್ಲನು, ನಾನು ಯಮ ಅದೀನಿ ಅಂದವ. ನಾನು ಯಮ ಅದೀನಿ, ಕೈಯಾಗ ಪಾಶ ಹಿಡ್ಕೊಂಡಿನಿ, ನೋಡಲಿ ಕ್ವಾಣ ಹತ್ಕೊಂಡು ಬಂದೀನಿ.
ನೀನು ನನ್ನ ಮನೆಗೆ ಎದಕ್ಕೆ ಬಂದಿ ಅಂತ ಕೇಳಿದವ. ಏನಿಲ್ಲ, ಲಿಸ್ಟ್ ತಂದೀನೆಲ್ಲ, ಒಂದನೇ ಹೆಸರ ನಿಂದೈತಿ, ನಿನ್ನನ್ನು ಒಯ್ಯಾಕ ಬಂದೀನಿ ಅಂದವ. ಅವಾಗವ ಅಂದ, ಮುಂದಿನ ವಾರನ ನನ್ನ ಮಗನ ಮದುವೆ ಐತಿ, ಮತ್ತ ಮಗನ ಮದುವೆ ಇಟ್ಟುಕೊಂಡು ನಾನು ಸತ್ಯ ಅಂದ್ರ ಮತ್ತ ನಿಂತು ಓಡಾಡಿ ಕೆಲಸ ಮಾಡುವಂಥವ್ರು ಯಾರು? ನಾನು ನಿನಗ ಒಂದು 2 ಕೋಟಿ ರೂಪಾಯಿ ಕೊಡ್ತೀನಿ, ಸಾಕಷ್ಟು ಗಳಿಸೀನಿ, ನಿನಗ ಒಂದು 2 ಕೋಟಿ ರೂಪಾಯಿ ಕೊಡ್ತೀನಿ, ಮತ್ತ ಇನ್ನ ಒಂದು 2 ವರ್ಷ ಬಿಟ್ಟು ಬಾ, ಒಂದು ವರ್ಷಕ್ಕೆ 1 ಕೋಟಿ ಹಂಗ 2 ಕೋಟಿ ಕೊಡ್ತೀನಿ, ಅಷ್ಟೊತ್ತಿಗಾಗಲೇ ಮಗನ ಮದುವೆ ಮೊಮ್ಮಕ್ಕಳು ಎಲ್ಲರೂ ಆಗಿರ್ತಾರ, ಅವಾಗ ಆನಂದದಿಂದ ನಾನು ಬರ್ತೀನಿ ಅಂದಾಗ ಯಮ ಅಂದನಂತ, ಈ ಭೂಮಿನ ನನ್ನ ಹೆಸರಿಗೆ ಬರೆದು ಕೊಡ್ತೀನಿ ಅಂದ್ರು ನಾನು ಬಿಡುವಂತವನಲ್ಲ ಅಂದನ. ನಿನ್ನ ಆಸ್ತಿ ಅಷ್ಟೇ ಅಲ್ಲ, ಈ ಜಿಲ್ಲಾ ಅಷ್ಟೇ ಅಲ್ಲ, ಈ ತಾಲೂಕು ಅಷ್ಟೇ ಅಲ್ಲ, ಈ ರಾಜ್ಯ ಅಷ್ಟೇ ಅಲ್ಲ, ಇಡೀ ಭೂಮಿನ ನನ್ನ ಹೆಸರಿಗೆ ನೀನು ಬರೆದು ಕೊಡ್ತೀನಿ ಅಂದ್ರ ನಾನು ಬಿಡುವಂತ ಮನುಷ್ಯನ ಅಲ್ಲ ಅಂದವ. ಪ್ರಾಮಾಣಿಕತೆಯಿಂದ ಇರುವಂತವ ಏಕೈಕ ಮನುಷ್ಯ ಅಂದ್ರ ಅದು ಯಮ ಅಂತ. ಅವ ಯಾರಿಗೂ ಅನ್ಯಾಯ ಮಾಡಂಗಿಲ್ಲವ, ದೊಡ್ಡವರನ್ನು ನೋಡೋದಿಲ್ಲ, ಸಣ್ಣವರನ್ನು ನೋಡೋದಿಲ್ಲ. ಅವಾಗ ಅವ ಅಂದ, ಇವ ನನ್ನನ್ನು ಬಿಟ್ಟು ಹೋಗುವಂಗ ಕಾಣುವಲ್ಲ, ಮೊದ್ಲ ಮನುಷ್ಯನಲ್ಲ, ಬಹಳ ಬುದ್ಧಿವಂತಿದ್ದವ ಸ್ವಲ್ಪ. ಅವ ಅಂದ, ಮಾರಾಯ ನನ್ನನ್ನು ಕರ್ಕೊಂಡು ಹೋಗಾಕ ಬಂದಿ ಅಂದ ಮ್ಯಾಗ ಒಂದಿಷ್ಟು ಬರೋದು ಬಂದಿ, ಒಂದಿಷ್ಟು ವಿಶ್ರಾಂತಿ ಮಾಡುವ ಅಂದ. ಹೋಗ, ಒಂದಿಷ್ಟು ರೆಸ್ಟ್ ತಗೋಬಾ, ಆ ಕ್ವಾಣ ನೋಡಿ ಎಷ್ಟು ಸ್ವರಿಗೆ ಹೋಗೈತಿ ಅಂದವ. ನಿನ್ನ ಹತ್ಕೊಂಡು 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 ಅಡ್ಡಾಡಿ ಅಡ್ಡಾಡಿ ಆ ಕ್ವಾಣ ಎಷ್ಟು ಸ್ವರಿಗೆ ಹೋಗೈತಿ ಅಂತೇಳಿ ಕ್ವಾಣದ ಮುಂದೆ ಹೋಗಿ ಒಂದಿಷ್ಟು ಮೇವು ಒಗದ. ಅವಾಗ ಬಾ ಮಾರಾಯ, ಒಂದ್ ಐದ ನಿಮಿಷ ಕುಂದರು ವಿಶ್ರಾಂತಿ ತಗೊಂಡ್ ಹೋಗೋಣಂತ, ಇಬ್ರು ಕೂಡ ಹೋಗೋಣಂತ, ಕರ್ಕೊಂಡ್ ಹೋಗಾಕ ಬಂದಿ ಅಂದ ಮ್ಯಾಗ ಇಬ್ರು ಕೂಡ ಹೋಗೋಣಂತ, ಒಂದ್ ಐದ ಐದ ನಿಮಿಷ ಕುಂದರು, ಬಂದವರಿಗೆ ಅತಿಥಿ ಸತ್ಕಾರ ಮಾಡುವಂಥದ್ದು ನನ್ನ ಗುಣಧರ್ಮ ಅಂದವ. ಬಂದವರಿಗೆ ಅತಿಥಿ ಸತ್ಕಾರ ಮಾಡುವಂಥದ್ದು ನನ್ನ ಗುಣಧರ್ಮ, ಕುಂದರು ಅಂತೇಳಿ ಒಂದು ಕುರ್ಚಿ ಹಾಕಿ ಯಮನ ಕುಂದರ್ಸಿದ. ಒಳಗ್ ಹೋದ. ಒಳಗ್ ಹೋಗಿ ಒಳ್ಳೆ ಚಾ ಮಾಡಿದ್ನಂತ, ಬಿಸಿ ಬಿಸಿ ಚಾ ಮಾಡಿದ. ಚಾ ಮಾಡಿ ತರುವ ಮುಂದಾಗ ಹಾಗ ಬರ್ಲಿಲ್ಲ. ಆ ಚಾದೊಳಗ ಒಂದು 4-5 ನಿದ್ದಿ ಗುಳಿಗೆ ಹಾಕೊಂಡು ಬಂದವ. ಆ ಚಾದೊಳಗ 4-5 ನಿದ್ದಿ ಗುಳಿಗೆ ಹಾಕೊಂಡು ಬಂದ. ಹಾಕಿಕೊಂಡು ಬಂದ ಅವನು ಮುಂದಿಟ್ಟ. ಮಾರಾಯ, ನಿನ್ನ ಕೆಲಸ ಮಾಡಿ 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 ನಿನಗ ಸುಸ್ತಾಗಿರುತ್ತ, ತಲೆನೋವು ಬಂದಿರುತ್ತ, ಒಂದಿಷ್ಟು ಇದನ್ನ ಕುಡಿ ಅಂದವ. ಇದು ಏನು ಅಂತ ಕೇಳಿದವ. ಆ ಯಮಗೇನು ಗೊತ್ತು, ಚಾ ಕುಡಿಯವನಲ್ಲ ಬಿಡಾವಲ್ಲ. ಇದೇನು ಅಂದಾಗ ಇದು ಚಾ ಅಂದ. ಹಾಗಂದ್ರ ಅಂತ ಕೇಳಿದವ ಯಮ. ಇದು ಒಂದ್ ಅಳತಿ ಭೂಲೋಕದ ಟಾನಿಕ್ ಇದ್ದಂಗ ಅಂದವ. ಇದೇನ್ರಿ, ಒಂದ್ ಅಳತಿ ಭೂಲೋಕದ ಟಾನಿಕ್ ಇದ್ದಂಗ. ಹುಟ್ಟಿದ್ರು ಬೇಕು ಚಾ, ಸತ್ರು ಬೇಕು ಚಾ. ಯಾರ 1 ಕೋಟಿ ರೂಪಾಯಿ ಮನಿ ಕಟ್ಟ್ಯಾರ, ಮನಿ ಎಲ್ಲ ತೋರ್ಸ್ಯಾರ, ಒಂದು ಕಪ್ ಚಾ ಬಂದವರಿಗೆ ಕೊಡ್ಲಿಲ್ಲ ಅಂದ್ರ 1 ಕೋಟಿ ರೂಪಾಯಿ ಮನಿ ಕಟ್ಟಿನೂ ವ್ಯರ್ಥನ. ಅವ್ರ ಮಂದಿ ಮುಂದ್ ಹೋಗಿ ಅಂತಾರ, ಅವ್ರ ಮನಿಗ್ ಹೋಗಿದ್ಯಾ, ಏನು ಮನಿ ಕಟ್ಟಿದ್ರೆ ಏನ್ ಅವ್ರ ಹಣೆ ಬರಕ್ ಒಂದು ಕಪ್ ಚಾ ಕೊಡ್ಲಿಲ್ಲ ಅಂತಾರ. ಅದು ಸತ್ಯ ಇದು ಮಾತು.
ಹಾಗಾಗಿ ಇದನ್ನು ಕುಡಿ, ನಿನ್ನ ತಲೆನೋವೆಲ್ಲ ಹೋಗುತ್ತ ಅಂದವ. ಅಷ್ಟು ಶಕ್ತಿ ಐತಿ ಇದ್ರಾಗ ಅಂದವ ಯಮ. ಏ ಭಾರಿ ಶಕ್ತಿ ಐತಿ, ಬರ್ತಿ ಶಕ್ತಿ ಐತಿ ಅಂದವ. ಮತ್ತ ಇದನ್ನ ಹ್ಯಾಗ ಕುಡಿಯೋದು ಅಂತ ಕೇಳಿದವ. ಅಂದ್ರ ಒಮ್ಮೆ ಕುಡ್ದಿದ್ದಿಲ್ಲ, ಮತ್ತಿದನ್ನ ಹ್ಯಾಗ ಕುಡಿಯೋದು ಅಂದಾಗ ಅಲ್ಲಿ ಎಮ್ಮಿ ಮುಸ್ರಿ ನೀರು ಕುಡಿತಾ ಇತ್ತು. ಎಮ್ಮಿ ಮುಸ್ರಿ ನೀರು ಕುಡಿಯಾಕತ್ತಿತ್ತು. ಅವಾಗ ಆ ಎಮ್ಮಿ ಮುಸ್ರಿ ನೀರು ಕುಡಿಯಾಕತ್ತೈತಿಲ್ಲ, ಹಂಗ ಇದನ್ನು ಕುಡಿಬೇಕು ಅಂದವ. ಆಯ್ತು ಅಂತೇಳಿ ಕೈಯಾಗ ತಗೊಂಡ. ಇವಾಗೇನು ಗೊತ್ತು, ಮೋಸ ಮಾಡ್ಯಾನ, ಒಂದ್ ನಾಲ್ಕೈದು ನಿದ್ದಿ ಗುಳಿಗೆ ಹಾಕ್ಯಾನಂತೆ. ಆ ಎಮ್ಮೆ ಕುಡ್ದಂಗ ಕುಡ್ದವ, ಸೊಡ್ರು ಸೊಡ್ರು ಅಂತೇಳಿ ಶಬ್ದ ಮಾಡ್ಕೊಂತ ಕುಡ್ದ. ಕುಡ್ದು ಆ ಲೋಟ ಕೆಳಗಿಡೋದ್ರೊಳಗಾಗಿ ಒಂದ್ ಐದಾರು ನಿದ್ದಿ ಗುಳಿಗೆ ಹಾಕಿದ್ನಲ್ಲ, ಯಮ ಕುಂತಲ್ಲೇ ಮಲ್ಕೊಂಡು ಬಿಟ್ಟವ. ಯಮ ಕುಂತಲ್ಲೇ ಮಲ್ಕೊಂಡು ಬಿಟ್ಟ. ಐದಾರು ನಿದ್ದಿ ಗುಳಿಗೆ ಅಂದ್ರ ಹ್ಯಾಗ ನಿದ್ದಿ, ಗಾಢವಾಗಿರುವಂತ ನಿದ್ರೆಗೆ ಜಾರಿ ಬಿಟ್ಟವ. ಅಂತ ನಿದ್ದಿನ ಅವನ ಜೀವಮಾನದೊಳಗ ಮಾಡಿದ್ದಿಲ್ಲ ಯಮಧರ್ಮ. ಪಾಶ ಒಂದ್ ಕಡೆ ತಂದು ಕೈಯಾಗ ಲಿಸ್ಟ್ ಒಂದ್ ಕಡೆ ಹಿಂಗ ಕೈ ಬಿಟ್ಟು ಮಕ್ಕೊಂಡು ಬಿಟ್ಟ. ಅವಾಗ ಈ ಮನುಷ್ಯ ಬಾಳ ಬುದ್ಧಿವಂತ, ಅವ ಏನು ಲಿಸ್ಟ್ ತಂದಿದ್ನಲ್ಲ ಆ ಲಿಸ್ಟ್ ತಗೊಂಡ ಒಂದನೇಕ ಮೊದಲನೇಕ ಅವನ ಹೆಸರು ಏನಿತ್ತಲ್ಲ ಅದನ್ನ ಅಳಕಿಸಿದವ. ಅದನ್ನ ಅಳಕಿಸಿ ಏನು ಮಾಡಿದ ಅಂದ್ರ ಕಡೇಕ ಬರದ್ನಂತ ತನ್ನ ಹೆಸರು ಕಡೇಕ ಬರದ. ಕಡೇಕ ಬರದ ಮತ್ತ ಅವನ ಕೈಯಾಗ ಹ್ಯಾಗಿತ್ತ ಹಾಗಿಟ್ಟ. ಒಂದು ಐದಾರು ತಾಸಾದ ಮ್ಯಾಗ ಎದ್ದ ಯಮ, ಎದ್ದು ಮೈ ಜಾಡಿಸಿ ಅಂತಾನಂತ, ಮಾರಾಯ ಎಂತ ಪುಣ್ಯವಂತ ಅಂದವ, ಎಂತ ಪುಣ್ಯವಂತ, ನಾನು ಇಷ್ಟು ಮಂದಿನ ಕರ್ಕೊಂಡು ಹೋಗಾಕ ಬಂದೀನಲ್ಲ, ತಾವು ತಾವ ಚಾಕ್ ಬಡ್ದಾಡ್ತಾರ ಹೊರತು ನನಗೊಬ್ರು ಚಾಣ ಕೊಟ್ಟಿದ್ದಿಲ್ಲಲ್ಲ ಅಂದವ. ಏನ್ರಿ, ತಾವು ತಾವ ಕುಡಿತಾರ ಬಂದಾರೆಲ್ಲ, ನನಗೊಬ್ರು ಕರೆದು ಚಾಣ ಕೊಟ್ಟಿದ್ದಿಲ್ಲ, ಎಂತ ಚಾ ಕೊಟ್ಟಿ ಪುಣ್ಯಾತ್ಮ, ಇಂಥ ನಿದ್ದಿನ ನನ್ನ ಜೀವಮಾನದೊಳಗ ನಾನು ಮಾಡಿದ್ದಿಲ್ಲ, ಬರೇ ಕೆಲಸದೊಳಗ ನಿದ್ದಿನ ಮರೆತು ಬಿಟ್ಟಿದ್ಯಾ, ಮತ್ತ ಇಷ್ಟು ಚಂದ ನನ್ನನ್ನು ಸಂತೋಷ ಪಡ್ತಿ, ಇಷ್ಟು ಚಂದ ನನಗ ನಿದ್ದೆ ಮಾಡಿಸಿ, ಮತ್ತ ನನ್ನ ಕ್ವಾಣಕ್ಕ ತಿನ್ನಾಕ ಹುಲ್ಲು ಹಾಕಿ, ಮತ್ತ ಇಂಥ ಒಳ್ಳೆಯ ಮನುಷ್ಯನ್ನ ಈಗ ಒಯ್ಯುವುದಿಲ್ಲ. ನಾನು ಒಂದು ಕೆಲಸ ಮಾಡ್ತಿದ್ದೆ, ನಾನು ಒಂದು ಕೆಲಸ ಮಾಡ್ತೀನಿ. ಏನು ಅಂದ್ರ ಮೊದಲಿಗೆ ನಿನ್ನ ಹೆಸರಿತ್ತಲ್ಲ, ಮೊದಲಿನಿಂದ ಒಯ್ಯೋದಿಲ್ಲ, ಕೆಳಗಿನಿಂದ ಒಯ್ತೀನಿ ನಿನ್ನ ಸಲುವಾಗಿ ಅಂದನಂತವ. ನೋಡ್ತಾನ ಕೆಳಗೆ ಇವನ್ ಹೆಸರ ಇತ್ತು. ಎಂತ ದುರ್ದೈವ ಮನುಷ್ಯ ಅದೀವೋ ಮಾರಾಯ ಬಾ ಅಂತ ಕರ್ಕೊಂಡು ಹೋದ್ನಂತ ಅವನು. ಏನು ಮಾಡಿದ್ರು ಬಿಡೋದಿಲ್ಲ. ಆಗ ಕವಿಗಳು ಹೇಳ್ತಾರ, ಸಪ್ತ ಸಾಗರದ ಆಚೆ ಎಲ್ಲೂ ಸುಪ್ತ ಸಾಗರ ಕಾದಿದೆ, ಮೊಳೆಯದಲೆಗಳ ಮೂಕ ಮರ್ಮರ ಇಂದು ಇಲ್ಲಿಗೂ ಹಾಯಿತೆ, ಯಾವ ಮೋಹನ ಮುರಳಿ ಕರೆಯುತ್ತೋ ದೂರ ತೀರಕ್ಕೆ ನಿನ್ನನು.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಹರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರವೆಂಬುದೊಂದು ಸಾಗುವ ಟ್ರೇನ, ಸಂಸಾರವೆಂಬುದೊಂದು ಸಾಗುವ ಟ್ರೇನ. ಯಾತಕ್ಕೆ ಸೋಕಿ ಮಾಡುತ್ತೀರಿ ಗಳಿಸಿ, ಯಾತಕ್ಕೆ ಸೋಕಿ ಮಾಡುತ್ತೀರಿ ಗಳಿಸಿ, ಸಾವು ಬರುವುದು ನಿಮ್ಮನ್ನು ಹುಡುಕಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಮನದೋಳು ಬದುಕಿನ ಚಿಂತಿ ಮಾಡಲಾಕ ಬಂದಿದಿ ಸಂತಿ, ಮನದೋಳು ಬದುಕಿನ ಚಿಂತಿ ಮಾಡಲಾಕ ಬಂದಿದಿ ಸಂತಿ, ಸಂತಿ ತೀರಿದ ಬಳಿಕ ಗ್ವಾಡಿಗೋಗಿ ನೀ ಕುಂತಿ, ಸಂತಿ ತೀರಿದ ಬಳಿಕ ಗ್ವಾಡಿಗೋಗಿ ನೀ ಕುಂತಿ. ಕಟ್ಟಿದ ಬುತ್ತಿ ಇಲ್ಲೇ ಇಟ್ಟಿ, ಕಟ್ಟಿದ ಬುತ್ತಿ ಇಲ್ಲೇ ಇಟ್ಟಿ, ಕಡೆಗೆ ನೀನಾದೆ ಕರಂಟಿನ ತಂತಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ.
ಸವಿಯ ನುಂಡಿ ಸಂಸಾರದಾಗ ಗಳಿಕಿ ಮಾಡಿ ಅಬ್ಬರದಾಗ ಹತ್ತಲಿಲ್ಲ ನಿನಗೊಮ್ಮೆ ರೋಗ, ಅದು ಯಮ ಹಾಕುವ ಹಗ್ಗ. ಸವಿಯ ನುಂಡಿ ಸಂಸಾರದಾಗ ಗಳಿಕಿ ಮಾಡಿ ಅಬ್ಬರದಾಗ ಹತ್ತಲಿಲ್ಲ ನಿನಗೊಮ್ಮೆ ರೋಗ, ಅದು ಯಮ ಹಾಕುವ ಹಗ್ಗ. ಬಸವನ ಪಾದ ಇದೆ ಕಡೆಯೆಂದು, ಬಸವನ ಪಾದ ಇದೆ ಕಡೆಯೆಂದು ತಿಳಿದುಕೊಳ್ಳಳೋ ಎಲೆ ಮಾನವ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ ಕಾಯಮ್ಮ ಉಳಿತಲ್ಲೋ ನಿಂದಿನ್ನ ಮ್ಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ದ ಮನಿಯಾಗ.